ಇವತ್ತಿನ Mahabharata ವಿಶೇಷ ಚರ್ಚಾ ಕಾರ್ಯಕ್ರಮದ ಅತಿಥಿಗಳು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ Pramod Muthalik ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಎಂದಿನಂತೆ Mahabharata ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇವತ್ತು ಅನೇಕ ಮಂದಿ ಆಡಿಯನ್ಸ್ ಕೂಡ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ. ಮುತಾಲಿಕ್ ಜಿ, ಶ್ರೀರಾಮ ನೋ ಡೌಟ್ ಭಾರತೀಯರಿಗೆ ಆದರ್ಶ. ಅದರಲ್ಲೂ ರಾಮ ಅಂದ ತಕ್ಷಣ ನೆನಪಾಗೋದು ತ್ಯಾಗ, ಆತನ ಮಮಕಾರ, ಒಂದ್ ರೀತಿಯಲ್ಲಿ ಒಳ್ಳೆಯ ಭಾವನೆಗಳು. ಆದ್ರೆ ಆತನ ಹೆಸರನ್ನ ಇಟ್ಕೊಂಡು ಸಮಾಜದಲ್ಲಿ ಶಾಂತಿಯನ್ನ ಕದಡೋದು, ಆತನ ಹೆಸರಲ್ಲಿ ಸಂಘಟನೆಯನ್ನ ಮಾಡಿಕೊಂಡು ಕೋಮು ಸೌಹಾರ್ದತೆಯನ್ನ ಕದಡುವ ಪ್ರಯತ್ನವನ್ನ ನಿಮ್ಮ ಸಂಘಟನೆ ನಿಮ್ಮ ನೇತೃತ್ವದಲ್ಲಿ ಮಾಡ್ತಾ ಇದೆ ಅನ್ನೋ ಆರೋಪ ಇದೆ. ಏನ್ ಹೇಳ್ತೀರಿ?
ಈಗ ರಾಮ ಮರ್ಯಾದಾ ಪುರುಷೋತ್ತಮ ಅಂತ ಅನ್ನುವಂಥದ್ದು ಏಕೈಕ ವ್ಯಕ್ತಿ. ಅವನೊಬ್ಬ ಆದರ್ಶ ಪ್ರಜೆ, ಆದರ್ಶ ರಾಜ, ಆದರ್ಶ ಮಗ, ಆದರ್ಶ ತಂದೆ, ಆದರ್ಶ ಸ್ನೇಹಿತ ಮತ್ತು ಆದರ್ಶ ವೀರ ಯೋಧ ಆಗಿದ್ದ. ಸೊ ರಾಮಾಯಣ ಪೂರ್ಣ ನೋಡಿದರೆ ಪ್ರಾರಂಭದಲ್ಲಿ ಎಲ್ಲವನ್ನೂ ಶಾಂತಿಯಿಂದ, ಸೌಹಾರ್ದದಿಂದ, ಆಗಬಾರದ ಘಟನೆಯನ್ನ ಪಕ್ಕಕ್ಕಿಟ್ಟು ನಿಧಾನವಾಗಿ ಅದನ್ನ ಮುಂದುವರಿಸ್ತಾ ಹೋಗ್ತಾರೆ. ಆದರೆ ಕೊನೆಗೆ ಬಾಣನೇ ಉಪಯೋಗಿಸ್ಬೇಕಾಯ್ತು, ಅಂದ್ರೆ ಯುದ್ಧನೇ ಮಾಡಬೇಕಾಯ್ತು. ಶಾಂತಿ ನೆಲೆಸಬೇಕು, ಸುಖ ಬರಬೇಕು ಅಥವಾ ಪರಿಹಾರ ಸಿಗಬೇಕು ಅಂತನ್ನೋದಾದ್ರೆ ಕೊನೆಗೆ ಯುದ್ಧನೇ. ರಾಮಾಯಣದಲ್ಲಿ ಎಂಡ್ ಆಗಿದ್ದು ಯುದ್ಧನೇ. ಯುದ್ಧದ ನಂತರನೇ ರಾಮರಾಜ್ಯ ಆಗಿದ್ದು. ಸೊ ನಾವು ಎಪ್ಪತ್ತೆಂಟು ವರ್ಷದ ಈ ನಮ್ಮ ದೇಶದ ಸ್ವಾತಂತ್ರ್ಯದ ಇದರಲ್ಲಿ ಶಾಂತಿ, ಸೌಹಾರ್ದ, ಎಲ್ಲ ರೀತಿಯ ಹಿಂದೂ ಸಮಾಜ ಕ್ರಿಶ್ಚಿಯನ್ರ, ಮುಸ್ಲಿಮರ ಎಲ್ಲರ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇವತ್ತಿನ ತನಕ ನಡ್ಕೊಳ್ತಾ ಇದೆ. ಸೊ ಅವರನ್ನು ಎಂದೂ ನಾವು ಬೇರೆಯವರು ಅಂತ ಅನ್ನುವಂತಹ ಮಾನಸಿಕತೆ ಎಂದೂ ಮಾಡಲಿಲ್ಲ. ಆದರೆ ಯಾವಾಗ ನಮ್ಮ ಮೇಲೆ ದಾಳಿ, ನಮ್ಮ ಬಗ್ಗೆನೇ ಅಪಪ್ರಚಾರ, ನಮ್ಮ ದೇವರು ನಮ್ಮ ಗ್ರಂಥಗಳ ಬಗ್ಗೆನೇ ಕೆಟ್ಟದಾಗಿ ಬಿಂಬಿಸುವಂತ ಪ್ರಕ್ರಿಯೆ ಅಷ್ಟೇ ಅಲ್ಲ, ನಮ್ಮ ಮೇಲೆ ದಾಳಿ ಕೂಡ ಆಯಿತು, ನಮ್ಮ ಕೊಲೆಗಳಾಯಿತು, ನಮ್ಮನ್ನು ಓಡಿಸುವಂತಹ ಪ್ರಕ್ರಿಯೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಮನೆಯ ಸುರಕ್ಷತೆ ದೃಷ್ಟಿಯಿಂದ ಇವತ್ತು ರಾಮನ ಬಾಣ, ರಾಮ ಹೇಗೆ ಯುದ್ಧದ ಇದನ್ನ ಅನುಸರಿಸೋ ಹಾಗೆ ಶ್ರೀರಾಮ ಸೇನೆ ಕೂಡ ನಾವು ಇವತ್ತು ಯುದ್ಧದ ಮಾದರಿಯಲ್ಲೇ ಸಂಘಟನೆಯನ್ನ ಕಟ್ಟಿ ನಮ್ಮ ಮನೆಯನ್ನ, ನಮ್ಮ ದೇಶವನ್ನ, ಹಿಂದುತ್ವವನ್ನ, ಹಿಂದೂ ಧರ್ಮವನ್ನ ಉಳಿಸುವಂತಹ ಪ್ರಕ್ರಿಯೆ ಮಾರ್ಗದಲ್ಲಿ ನಾವಿದ್ದೀವಿ ಅಂತ.
ರಾವಣ ಯಾರು ಹಾಗಾದ್ರೆ ಇಲ್ಲಿ?
ರಾಮ
ರಾವಣ ಯಾರು ಹಾಗಾದ್ರೆ ತಮ್ಮ ಪ್ರಕಾರ ರಾವಣ ಯಾರು? ಯಾರ ವಿರುದ್ಧ ಯುದ್ಧ, ಯಾರ ವಿರುದ್ಧ ಬಾಣ ಹೂಡಿದ್ದೀರಿ ತಾವು ಅಂತ?
ಯಾರು ದೇಶದ್ರೋಹಿಗಳಿದ್ದಾರೆ, ಧರ್ಮದ್ರೋಹಿಗಳಿದ್ದಾರೆ, ಹಿಂದೂ ದ್ರೋಹಿಗಳಿದ್ದಾರೆ. ಅದರಲ್ಲಿ ನಾನು ಹೇಳೋದು ಇಸ್ಲಾಂ, ಕ್ರಿಶ್ಚಿಯನ್, ಕಮ್ಯುನಿಸ್ಟರು, ಭ್ರಷ್ಟ ವ್ಯವಸ್ಥೆ ಇವೆಲ್ಲವೂ ಕೂಡ ಇವತ್ತು ನಮ್ಮ ಎದುರುಗಡೆ ಇರುವಂತಹ ದುಷ್ಟರೇ ಇವರು. ಇವರನ್ನೇ ನಾವು ತಡೆದರೆ, ಇವರನ್ನ ನಾಶ ಮಾಡಿದರೆ ನಮ್ಮ ದೇಶ ಶಾಂತಿಯಿಂದಿರುತ್ತೆ, ಸುಖದಿಂದಿರುತ್ತೆ, ನಮ್ಮ ಹಿಂದೂ ಧರ್ಮ ಉಳಿಯುತ್ತೆ, ನಮ್ಮ ಮನೆ ಉಳಿಯುತ್ತೆ. ಇಲ್ಲಾಂದ್ರೆ ಹಾಳಾಗುತ್ತೆ ಅಂತ ಅನ್ನೋದಕ್ಕೆ ಇವತ್ತಿನ ತನಕ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಇರಾನ್ ನಮ್ದೇ, ಇರಾಕ್ ನಮ್ದೇ, ಅಫ್ಘಾನಿಸ್ತಾನ್ ನಮ್ದೇ, ಈಜಿಪ್ಟ್ ನಮ್ದೇ, ಇಂಡೋನೇಷ್ಯಾ ನಮ್ದೇ, ಪಾಕಿಸ್ತಾನ್ ನಮ್ದೇ, ಬಂಗ್ಲಾ ನಮ್ದೇ. ಇವೆಲ್ಲವೂ ಹೇಗೆ ಹೋಯ್ತದು? ಸೌಹಾರ್ದ ನಾವೇನ ಅವ್ರನ್ನ ಇಲ್ಲಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕರೆದು ಕೂಡಿಸಿದ್ರೆ ನಮ್ಮನ್ನೇ ನುಂಗಿ ಅವ್ರದ್ದೇ ಇಸ್ಲಾಂ ರಾಷ್ಟ್ರವನ್ನ ಪರಿವರ್ತನೆ ಮಾಡಿದಾರಲ್ಲ. ಹಾಗಾದ್ರೆ ಭಾರತವನ್ನ ನಾವು ಇಸ್ಲಾಂ ರಾಷ್ಟ್ರ ಮಾಡಕ್ ಸಿದ್ಧ ಇಲ್ಲ. ಇದನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಭಾರತ ಭಾರತವಾಗಿ ಉಳಿಬೇಕು, ಹಿಂದೂ ಹಿಂದೂಗಳಾಗೇ ಉಳಿದು ಉಳಿಬೇಕು. ಹಿಂದೂ ಧರ್ಮವನ್ನು ಉಳಿಸುವಂತಹ ದೃಷ್ಟಿಕೋನದಿಂದಲೇ ಇವತ್ತು ನಮ್ಮ ಈ ಕಾರ್ಯ ನಡೀತಾ ಇದೆ ಅಂತನ್ನುವಂತಹದ್ದು ಹೇಳ್ತಾ ಇದ್ದೀನಿ.
ಸರಿ, ರಾಮನ ಫೋಕಸ್ಸು, ರಾಮನ ಗುರಿ ಸ್ಪಷ್ಟವಾಗಿತ್ತು. ಆತ ಅಧರ್ಮಿಯಾದ ರಾವಣನನ್ನ ಮಾತ್ರ ಕೊಲ್ಬೇಕು ಅನ್ನೋದು ಆತನ ಇಚ್ಛೆ. ಇಡೀ ಲಂಕವನ್ನ ಭಸ್ಮ ಮಾಡ್ಬೇಕು, ಇಡೀ ಲಂಕಾದ ಎಲ್ಲರನ್ನೂ ದೂಷಣೆ ಮಾಡ್ಬೇಕು, ಹೀಗಿರ್ಲಿಲ್ಲ ರಾಮನ ಯೋಚನೆ. ಯಾರೋ ಒಬ್ಬ ಇಬ್ಬರು ಧರ್ಮದ ವಿರುದ್ಧವಾಗಿ ನಿಂತಿರುವ ಅಧರ್ಮಿಗಳಿಗೆ ನೀವು ಇಡೀ ಸಮುದಾಯವನ್ನೇ ಆ ದೃಷ್ಟಿಯಲ್ಲಿ ನೋಡ್ತಿದ್ದೀರಿ. ಇಡೀ ಧರ್ಮವನ್ನೇ, ನಾನು ಡೈರೆಕ್ಟ್ ಆಗಿ ಕೇಳ್ಬಿಡ್ತೀನಿ, ಇಡೀ ಮುಸ್ಲಿಂ ಧರ್ಮವನ್ನೇ ನೀವು ರಾವಣನ ರೀತಿಯಲ್ಲಿ ನೋಡ್ತಾ ಇದ್ದೀರಿ.
ನೋಡಿ, ರಾವಣ ಒಂದು ಸಂಕೇತ ಅಷ್ಟೇ. ಅವನು ಸೀತೆಯನ್ನು ಅಪಹರಣ ಮಾಡಿದ ಅನ್ನುವಂಥದ್ದು ಒಂದು ಸಾಂಕೇತಿಕವಾದಂತಹ ಆ ರಾವಣನ ಒಂದು ಚಿಹ್ನೆ ಇಟ್ಟುಕೊಂಡು ರಾಮ ದರ್ಪ, ಅಹಂಕಾರ, ದುರಾಡಳಿತ ಮತ್ತು ಸ್ತ್ರೀ ಅಪಹರಣ ಇಂಥ ಅನೇಕ ದುಷ್ಟ ಶಕ್ತಿಗಳಿಗೆ ರಾಮನ ಯುದ್ಧ ಆಯಿತು. ಬರೇ ರಾವಣ ಒಂದೇ ಅಲ್ಲ, ಅವನು ರಾಮನ ಬಂದಾಗಿಂದ ಹಿಡಿದು ಅಲ್ಲಿ ತನಕ, ಕೊನೆಯ ಯುದ್ಧದ ತನಕ ಸಾಕಷ್ಟು ರಾಕ್ಷಸರನ್ನ ಕೊಂದು ಹಾಕಿದವನು, ಸಾಕಷ್ಟು ದುಷ್ಟರನ್ನ ನಾಶ ಮಾಡಿದವನು. ಸೊ ಈ ದೇಶಕ್ಕೆ, ಸಮಾಜಕ್ಕೆ, ಧರ್ಮಕ್ಕೆ ಕಂಟಕ ಆದಂತಹ ವ್ಯಕ್ತಿಗಳನ್ನೆಲ್ಲವನ್ನು ನಾಶ ಮಾಡ್ತಾ ಕೊನೆಗೆ ಅವನು ರಾವಣನ ನಾಶ ಮಾಡಿದ. ಈಗ ನೀವು ಹೇಳಿದ ಹಾಗೆ ಮುಸ್ಲಿಮರು ಮುಸ್ಲಿಮರು ಒಳ್ಳೆಯವರು, ಮುಸ್ಲಿಮರು ಬಹಳ ಒಳ್ಳೆ ಇದಿದೆ. ಆದ್ರೆ ಅವರ ಇಸ್ಲಾಂ ಇದೆಯಲ್ಲ, ಇದು ಬಹಳ ಡೇಂಜರಸ್. ಇದು ವ್ಯತ್ಯಾಸ ಹೇಳ್ತೀನಿ ನಾನು.
ಏನ್ ವ್ಯತ್ಯಾಸ?
ಇವತ್ತು ಇಸ್ಲಾಮ ಅನ್ನು ಇವತ್ತು ಇವತ್ತು ಮುಸ್ಲಿಮ ವೈಯಕ್ತಿಕವಾಗಿ ಅವನು ಇಷ್ಟು ಪ್ರೀತಿ, ಸ್ನೇಹ, ಅವನ ವ್ಯವಹಾರ, ಪ್ರಾಮಾಣಿಕತೆ, ನೀವು ಇಡೀ ದೇಶದಲ್ಲಿ ಇರುವಂತಹ ವೈಯಕ್ತಿಕ ಒಬ್ಬ ವ್ಯಕ್ತಿ ಇರುವಂತಹ ಮುಸ್ಲಿಮನ ಬಗ್ಗೆ ನಮಗೆ ನಮ್ಮ ಬೇರೆ ಗೆಳೆಯ ಸಿಗ್ಲಿಕ್ಕಿಲ್ಲ, ಅಷ್ಟು ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ. ಇಸ್ಲಾಮ ಪ್ರವೇಶ ಆದ ತಕ್ಷಣನೇ ಈ ಪ್ರೀತಿ, ವಿಶ್ವಾಸ, ಪ್ರಾಮಾಣಿಕ ಪಕ್ಕಕ್ಕೆ ಹೋಗಿ ಆ ಇಸ್ಲಾಂ ಪ್ರವೇಶ ಆಗಿ ಆ ವ್ಯಕ್ತಿಗಳ ಮೂಲಕ ದ್ವೇಷ, ಅಸೂಯೆ, ಕೊಲೆ, ಮತಾಂತರ ಇದು ಪ್ರಾರಂಭ ಆಗುತ್ತೆ.
ಹಿಂದೂ ಹಿಂದುತ್ವವಾದಿಗಳಿಗೂ ಇದೇ ವ್ಯತ್ಯಾಸ ಅಂತಾರೆ. ಹಿಂದೂಗಳು ಶಾಂತಿ ಪ್ರಿಯರು, ಯಾವಾಗ ಹಿಂದುತ್ವವಾದ ಅಂತ ಬರುತ್ತೆ ಅವಾಗ ಕ್ರೌರ್ಯ ಬರುತ್ತೆ. ಇದು ಸೇಮ್ ಹಿಂಗೆ ಇದೆ, ನಿಮ್ ತರನೇ ಲಾಜಿಕ್.
ಕ್ರೌರ್ಯದಲ್ಲಿ ಒಂದು ಉದ್ದೇಶ ಇದೆ. ಗೋ ಹತ್ಯೆ ಮಾಡಿದ ತಕ್ಷಣನೇ ಕ್ರೌರ್ಯ ಬರುತ್ತೆ, ನಮಗೆ ಸಿಟ್ಟು ಬರುತ್ತೆ, ನಮಗೆ ನೋವಾಗತ್ತೆ, ಅದನ್ನು ತಡೆಯುವಂತಹ ಪ್ರಕ್ರಿಯೆ ಮಾಡ್ತೀವಿ. ಹಿಂದೂ ಹುಡುಗಿಯನ್ನ ಅಪಹರಣ ಮಾಡಿದರೆ ನನ್ನ ನಮ್ಮ ತಂಗಿನ, ನಮ್ಮ ಮಗಳನ್ನ, ನಮ್ಮ ದೇಶದ ಈ ಮಾತೃ ದೇವೋಭವ ಅಂತನ್ನುವಂತಹ ಶ್ರೇಷ್ಠ ವಿಚಾರಧಾರೆಯಲ್ಲೇ ದಾಳಿ ಆಗ್ತಾ ಇರುವಂತಹದ್ದು ಅವಾಗ ಸಿಟ್ಟು ಬರುತ್ತೆ, ಅದನ್ನು ತಡೆಯುವಂತಹ ಪ್ರಕ್ರಿಯೆ ಮಾಡ್ತೀವಿ. ಅವ್ರು ಹಾಗಲ್ಲ, ಇಸ್ಲಾಂನಲ್ಲಿ ಹಾಗಲ್ಲ. ಅವರಿಗೆ ಕಾರಣ ಬೇಕಾಗಿಲ್ಲ, ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇಡೀ ಜಗತ್ತು ಇಸ್ಲಾಂ ಮಾಡಬೇಕು, ಇಡೀ ಜಗತ್ತು ಅಲ್ಲಾನ ಮಾದರಿ ಸೂಚನೆ ಪ್ರಕಾರ ನಡಿಬೇಕು, ಇಡೀ ಜಗತ್ತು ಕುರಾನಿನ ಆಧಾರದ ಮೇಲೆ ನಡಿಬೇಕು, ಶರಿಯಾ ಆಧಾರದ ಮೇಲೆ ನಡಿಬೇಕು ಅನ್ನುವಂಥದ್ದು ಅವರ ಉದ್ದೇಶ ಇದೆ. ಆಕ್ರಮಣ, ಅತಿಕ್ರಮಣ, ದುರಾಕ್ರಮಣ, ದುರಾಸೆ ದೇಶಗಳನ್ನು ಕಬಳಿಸ್ತಾ ಇದ್ದಾರೆ. ಇವತ್ತು ಬ್ರಿಟನ್ ಹೋಯ್ತು, ಹೀಗೆ ಅನೇಕ ದೇಶಗಳು ಇವತ್ತು ಹೋಗ್ತಾ ಇದ್ದಾವೆ. ಯಾಕೆ ಆಕ್ರಮಿಸ್ಕೊಳ್ತಾರೆ? ನಿಮ್ಮ ಪಾಡಿಗೆ ನೀವೀರಿ. ಪಾಕಿಸ್ತಾನ ಉದಾಹರಣೆಗೆ ಕೇಳಿದ್ರಿ, ಕೊಟ್ಟಿವಿ, ಬಾಯಿ ಮುಚ್ಕೊಂಡು ನಿಮ್ ದೇಶವನ್ನು ಅಭಿವೃದ್ಧಿ ಮಾಡಬೇಕು, ನಿಮ್ ದೇಶದಲ್ಲಿ ಸುಖವಾಗಿರ್ಬೇಕು ಅನ್ನೋದು ಬಿಟ್ಟು ನಮ್ಮ ಕಾಶ್ಮೀರದ ಒಳಗಡೆ ನುಗ್ಗಿ ಎಷ್ಟು ಅನಾಹುತವನ್ನು ಮಾಡಿದ್ರು. ಭಾರತದೊಳಗೆ ಎಷ್ಟು ಭಯೋತ್ಪಾದನೆ ಕೃತ್ಯದಿಂದ ಲಕ್ಷಾಂತರ ಜನರು ಕೊಂದು ಹಾಕಿದರು. ಅವಾಗ ನಮಗೆ ಸಿಟ್ಟು ಬರುತ್ತೆ. ಹಿಂದೂ ಯಾವತ್ತೂ ಕೂಡ ಭಯೋತ್ಪಾದನೆ ಆಗಲಿ ಆಕ್ರಮಣ ಮಾಡಿದಂತಹ ಒಂದೇ ಒಂದು ಉದಾಹರಣೆ ಇಲ್ಲ ಇತಿಹಾಸದಲ್ಲಿ. ಇಡೀ ಜಗತ್ತಿನಲ್ಲಿ ಬೇಕಾದಷ್ಟು ದೇಶಗಳಿದ್ದಂತಹ ಸಮಯದಲ್ಲೂ ನಮ್ಮ ರಾಜ ಮಹಾರಾಜರು ಶ್ರೀಮಂತಿಕೆ, ವೀರತೆ ಇದ್ದಾಗಲೂ ಕೂಡ ನಮ್ಮ ವೀರತೆಯ ಮೂಲಕ ಪಕ್ಕದ ಮುಂದಿನ ದೇಶಗಳಲ್ಲಿ ಹೋಗಿ ದಾಳಿ ಮಾಡಿ ಅವರನ್ನು ಲೂಟಿ ಮಾಡಿ ಮತಾಂತರ ಮಾಡಿದಂತ ಒಂದೇ ಒಂದು ಉದಾಹರಣೆ ಇತಿಹಾಸದಲ್ಲಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದೀವಿ. ವಿಶ್ವ ಕರುಣವಂತೋ ವಿಶ್ವ ಮಾನವ, ಇಡೀ ಜಗತ್ತು ನನ್ನ ಕುಟುಂಬ ಅಂತ ಹೇಳಿದಂತ ಏಕೈಕ ಧರ್ಮ ಅಂತಂದ್ರೆ ಅದು ನನ್ನ ಧರ್ಮ, ಹಿಂದೂ ಧರ್ಮ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.